ಗರಂ ಗರಂ ಪುರಿಯನ್ನು ಮಾಡೋಣ. ಮೃದುವಾದ ಪುರಿ. ಒಂದು ಚಿಟಿಕೆ ಉಪ್ಪು ತಗೊಳ್ಬೇಕು. ನೀರು ಹಾಕಿ ಕರಡ್ಕೊಳ್ಬೇಕು ಅದು. ಏಳು ಚಮಚ ಆಯಿಲ್ ಹಾಕ್ಕೊಳ್ಬೇಕು. ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ರವೆ ಹಾಕ್ಕೊಂಡಿದ್ದೇನೆ. ನಂತರ ಅರ್ಧ ಕೆ ಜಿ ಗೋಧಿ ಹಿಟ್ಟು, ಕಾಲು ಕೆ ಜಿ ಮೈದಾ ಹಿಟ್ಟು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಏರ್ ಟೈಟ್ ಮಾಡಿ ಒನ್ ಅವರ್ ಬಿಟ್ಟು ಬಿಟ್ಟು ಲಟ್ಟಿಸ್ಕೊಳ್ಬೇಕು ಉಂಡೆ ಮಾಡಿ. ಏರ್ ಟೈಟ್ ಆಗಲಿಕ್ಕೆ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಇಡಬೇಕು, ಮೃದುವಾಗಿರ್ತದೆ ಹಿಟ್ಟು. ಸ್ವಲ್ಪ ಹುಡಿ ಗೋಧಿ ಹಿಟ್ಟಲ್ಲಿ ಅದ್ದಿ ಹಾಗೆ ಲಟ್ಟಿಸ್ಕೊಳ್ಬೇಕು. ಜಾಸ್ತಿ ಹಾಕ್ಕೊಳ್ಬಾರ್ದು, ಎಣ್ಣೆಯಲ್ಲಿ ಉದುರುತ್ತೆ ಅದು. ಸ್ವಲ್ಪ ಹಾಕಬೇಕು. ಲಟ್ಟಣಿಗೆಗೂ ಅಂಟಲ್ಲ.
ಎಣ್ಣೆ ಕಾಯಿಸ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೇನೆ. ಅರ್ಧ ಲೀಟ್ರ್ ಪಾಮ್ ಆಯಿಲ್ ಹಾಕ್ಕೊಂಡಿದ್ದೇನೆ. ಪೂರಿ ಬಿಟ್ಟ ನಂತರ ಸ್ವಲ್ಪ ಬೆಂದ ನಂತರ ಎಣ್ಣೆಲಿ ಅದು ಥರ ಮಾಡಬೇಕು. ಅದರ ಆನಂತರ ಉಬ್ಕೊಳ್ಳುತ್ತೆ ಆ ಥರ ಮಾಡೋದ್ರಿಂದ. ಇದು ನಿಮ್ಗೆ ಟಿಪ್ಸ್. ಸ್ವಲ್ಪ ಬೆಂದ ನಂತರ ಸ್ವಲ್ಪ ಅದ್ದದ ಥರ ಮಾಡಬೇಕು. ನನಗೆ ವಿಡಿಯೋದಲ್ಲಿ ಮಾಡಿದ್ದೀನಲ್ಲ ಆ ಥರ. ಇನ್ನೊಂದು ರೌಂಡ್ ಮಾಡಬೇಕು. ಹೋಟೆಲ್ನಲ್ಲಿ ಒಂದರಿಂದ ಒಂದು ಮಾಡ್ಕೊಳ್ತಾರೆ, ನಾನು ಒಂದೊಂದೇ ಮಾಡಿದ್ದೇನೆ. ನೋಡಿ, ಪೂರಿ ರೆಡಿ ಆಯಿತು. ಈಗ ಆಲೂ ಬಜ್ಜಿಗೆ ಅರ್ಧ ಕೆ ಜಿ ಬಟಾಟೆ ತಗೊಂಡಿದ್ದೇನೆ, ಬಟಾಟೆ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಬೇಕಾದ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೇನೆ. ಈ ಕಡೆ ನೋಡಿ, ಎಣ್ಣೆ ಕುದಿದ ನಂತರ ಸ್ವಲ್ಪ ಕಾದ ನಂತರ ಎರಡು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡು ಹಾಕೊಂಡಿದ್ದೇನೆ. ಎರಡು ಹಸಿ ಮೂರು ಹಸಿಮೆಣಸು ಹಾಕಿದ್ದೇನೆ. ಸಾಸಿವೆ, ಕರಿಬೇವು, ಮಸಾಲ ರೆಡಿ. ಬೇಯಿಸಿಕೊಂಡಿರುವ ಬಟಾಟೆಯನ್ನು ತೆಗೆದುಕೊಂಡಿದ್ದೇನೆ ನೋಡಿ. ಸಿಪ್ಪೆ ಸುಲಿದು ಹಾಕ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಹಾಕೊಂಡಿದ್ದೇನೆ. ಸ್ವಲ್ಪ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾದ್ಕೊಂಡಿದ್ದೇನೆ. ಬಟಾಟೆ ಪಲ್ಯ ರೆಡಿ. ಇಷ್ಟವಾದರೆ ಲೈಕ್ ಶೇರ್ ಮಾಡುವುದನ್ನು ಮರೆಯದಿರಿ. Thank you for watching. Have a nice day.
ಪೂರಿ ಮತ್ತು ಆಲೂ ಪಲ್ಯ.